Swadesh Media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು dg raavikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾವ ಯಾವ ಗಿಡಮೂಲಿಕೆಗಳಲ್ಲಿ ಯಾವ ಯಾವ ಅಂಶಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಏನು ಪರಿಹಾರಗಳಾಗ್ತವೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ಅನುಮಾನ ಅವಶ್ಯಕತೆ ಇರೋದಿಲ್ಲ. ನಾನು ತೋರಿಸಿರ್ತಕ್ಕಂಥ ಗಿಡಮೂಲಿಕೆಗಳಿಂದ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟು ಬರೋದಿಲ್ಲ. ಅದನ್ನು ನಿಮ್ಗೆ ನೀವಾಗಿ ಮಾಡ್ಕೋಬೋದು. ಮಾಡಿಕೊಂಡು ಆ ಒಂದು ಸಮಸ್ಯೆಯಿಂದ ನೀವು ಬಗೆಹರಿಸ್ಕೋಬೋದು. ಇವತ್ತು ವಿಷಯ ಏನಪ್ಪ ಅಂತಂದರೆ ಬಹುಮೂತ್ರ ವ್ಯಾಧಿ ಅಂತ ಕರಿತೀವಿ. ಬಹುಮೂತ್ರ ಅಂತಂದರೆ ರಾತ್ರಿ ಮಲಗಿದ್ರು ಅಂದರೆ ಮ್ಯಾಕ್ಸಿಮಮ್ 4ರಿಂದ 5 ಸರಿ 10 ಸರಿ ಹೋಗ್ತಾನೇ ಇರ್ತಾರೆ ರೀಚಸ್ ಮೂತ್ರ. ಅದೇ ರೀತಿ ಹಗಲಲ್ಲೂ ಅಷ್ಟೇ, ಗಂಟೆಗೊಂದ್ಸರಿ 2 ಗಂಟೆಗೊಂದ್ಸರಿ ಹೋಗ್ತಾನೇ ಇರಬೇಕು, ಅದು ಸ್ಟಾಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನು ಬಹುಮೂತ್ರ. ಇದು ಮೇಹ ರೋಗಗಳಲ್ಲಿ ಒಂದು ಮೇಹ. ಇದು ಮಧುಮೇಹ ಅಂತ ಕರಿತೀವಲ್ಲ, ಆ ರೋಗಗಳಲ್ಲಿ ಇದು ಒಂದು ಥರ ಮೇಹ. ಇದು ಈ ಮೇಹ ರೋಗಗಳಲ್ಲಿ 11ನೇ ರೋಗನೇ ಈ ಬಹುಮೂತ್ರ ರೋಗ ಅಂತ ಕರಿತೀವಿ. ಇದನ್ನು ಪರಿಹಾರ ಮಾಡ್ಕೊಳ್ಳೋದು ಯಾವ ರೀತಿ ಅಂತಂದರೆ, ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ, ನೀವು ತಿಳ್ಕೊಂಡಿರ್ಬೋದು, ಆಸ್ಪತ್ರೆಗಳಿಗೆ ಹೋದರೆ ಸರಿ ಹೋಗ್ಬಿಡ್ತದೆ ಅಂತ. ತಪ್ಪು. ಇದು 11ನೇ 13ನೇ ವ್ಯಾಧಿ ಈ ಬಹುಮೂತ್ರ. 18ನೇ ವ್ಯಾಧಿ ಮಧುಮೇಹ, ಅದು ಮೇಹ ರೋಗನೇ. ಇದು ಏನು ಮಾಡ್ತಾರೆ ಅಂತಂದರೆ, ಈ ಆಸ್ಪತ್ರೆಗಳಿಗೆ ಹೋದ್ರೆ ಅನ್ಕೊಳ್ಳಿ, ಅವ್ರು ಕೊಡ್ತಕ್ಕಂಥ ಟ್ಯಾಬ್ಲೆಟ್ಸ್ ಈ ಡಾಕ್ಟ್ರುಗಳಿಗೆ ಗೊತ್ತಿರಲ್ಲ, ಫಾರ್ಮಸಿಯವರು ಅವರು ರೆಫರೆನ್ಸ್ ಮಾಡಿರ್ತಾರೆ, ಇದನ್ನು ಕೊಡಿ ಅಂತ. ಬಹುಮೂತ್ರ ಯಾರಿಗಾದ್ರೂ ಇದ್ದರೆ ಇದನ್ನು ಕೊಡಿ ಅಂತ ಅವರು ರೆಫರೆನ್ಸ್ ಕೊಟ್ಟಿರ್ತಾರೆ, ಅವರು ಅದನ್ನು ಕೊಡ್ತಾರಷ್ಟೆ. ಇವ್ರು ಕೊಟ್ಟಾಗ ಏನು ಮಾಡ್ತೀರಂದರೆ, ಆ ಒಂದು ಮಾತ್ರೆನ ನೀವು ಹಾಕೊಂಡು ಪ್ರತಿನಿತ್ಯ ತಿಂತಾ ಬಂದಾಗ ಬಹುಮೂತ್ರ ಕಮ್ಮಿ ಆಗಲಿ ಅಂತೇಳಿ ನೀವು ಅದನ್ನು ತಗೊಂತೀರಾ. ಅದೇನು ಮಾಡ್ತದಂದರೆ ಪ್ಯಾಂಕ್ರಿಯಾಸಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಇನ್ಸುಲಿನ್ನ ಡೌನ್ ಮಾಡಾಕ್ತದೆ. ಇನ್ಸುಲಿನ್ ಡೌನ್ ಮಾಡ್ತು ಅಂದ್ಕೊಳ್ಳಿ, ಆವಾಗ ನಿಮಗೆ ಇಮಿಡಿಯೇಟ್ಲಿ ಬರ್ತಕ್ಕಂಥದ್ದೇ ಮಧುಮೇಹ. ತದನಂತರ ಅವನಿಗೆ ಅಗ್ರಿಮೆಂಟ್ ಹಾಕ್ಕೊಟ್ಬಿಡ್ತೀರ, ಜೀವನ ಪೂರ್ತಿ ನಾನು ನಿನ್ನ ದಾಸನಾಗಿರ್ತೀನಿ, ನೀವು ಕೊಡ್ತಕ್ಕಂಥ ಔಷಧಿಗಳನ್ನ ನಾನು ತಗೊಂಡು ಜೀವನ ಪೂರ್ತಿ ಕಳೀತಾ ಇರ್ತೀನಿ ಅಂತೇಳಿ ಒಂದು ಅಗ್ರಿಮೆಂಟ್ ಮಾಡಿಕೊಟ್ಟಂಗೆ. ಈ ಸಮಸ್ಯೆಯಿಂದ ಬಗೆಹರಿಸ್ಕೋಬೇಕು ಅಂತಂದರೆ ನೋಡಿ, ನೀವು ಪ್ರತಿನಿತ್ಯ ಬೆಳಗಿಂದ ಸಂಜೆವರೆಗೂ ತಿಂತಾ ಇರ್ತಕ್ಕಂಥದ್ದು ಗಿಡಮೂಲಿಕೆಗಳು. ಗಿಡಮೂಲಿಕೆಗಳಿಂದನೇ ನಿಮ್ಮ ದೇಹ ಶುದ್ಧಿ ಆಗಬೇಕೇ ಹೊರತು ಯಾವುದೋ ಕೊಡ್ತಕ್ಕಂಥ ಕೆಮಿಕಲ್ಗಳಿಂದ ಅಲ್ಲ. ಇದು ನಿಧಾನ ಆದರೂ ಪರಿಪೂರ್ಣವಾಗಿ ಗುಣ ಮಾಡಿಕೊಡ್ತದೆ. ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೂ ಸರಿ. ಅಕಸ್ಮಾತ್ ಇನ್ನು ಕೆಲವರಿಗೆ ಮೂತ್ರನಾಳಗಳಲ್ಲಿ ಪಟುತ್ವ ಅಂತ ಕರಿತೀವಿ. ಪಟುತ್ವ ಅಂದರೆ ಬಿಗು. ಅದು ಮೂತ್ರ ನಾವು ಯಾವಾಗ ಹೋಗಬೇಕು ಅಂತೀವೋ ಆವಾಗ ಹೋಗತಕ್ಕಂಥದ್ದು ಒಂದು, ತನ್ನಷ್ಟಕ್ಕೆ ತಾನೇ ಹೋಗ್ತಾ ಇರ್ತಕ್ಕಂಥದ್ದು ಮತ್ತೊಂದು. ಈ ರೀತಿ ಪಟುತ್ವ ಕಳ್ಕೊಂತದೆ ನರಗಳಲ್ಲಿ. ಆ ನರಗಳಲ್ಲಿ ಪಟುತ್ವ ಕಳ್ಕೊಂಡಿರ್ತಕ್ಕಂಥವ್ರು ಯಾರೇ ಆಗಿರಬಹುದು, ಇದಾದರೂ ಸರಿ ಅದಾದರೂ ಸರಿ, ಯಾರಾದರೂ ಆಗಲಿ. ಇವತ್ತು ನಾನೊಂದು ಗಿಡಮೂಲಿಕೆ ತೋರಿಸ್ತೀನಿ, ಅದನ್ನು ನೀವು ಪರಿಪೂರ್ಣವಾಗಿ ನಿಮ್ಗೆ ನೀವಾಗ ಮಾಡ್ಕೋಬೋದು. ನೋಡಿ, ಇದು ತಂಗಡಿ ಸೊಪ್ಪು ಅಂತ ಕರಿತೀವಿ. ಇದು ಎಲ್ಲೋ ಬಣ್ಣ. ಈ ತಂಗಡಿ ಸೊಪ್ಪನ್ನ ಏನು ಮಾಡ್ತೀರಾ ಅಂತಂದರೆ, ಸೊಪ್ಪು ಅವಶ್ಯಕತೆ ಇರೋದಿಲ್ಲ ಇಲ್ಲಿ. ಇಲ್ಲಿ ಇದರ ಬೇರುಗಳು ಬೇಕು ನಮಗಷ್ಟೇ.
ಇದು ಈ ಕಾಂಡದ ಬೇರುಗಳ ಭೂಮಿ ಸ್ವಲ್ಪ ಇಂಗಡಿಸ್ಕೊಂಡಾಗ ಏನಾಗುತ್ತೆ, ಮಣ್ಣು ತೆಗೆದಾಗ ಒಳಗಡೆ ಬೇರುಗಳು ಹೋಗಿರ್ತದೆ. ಆ ಬೇರುಗಳನ್ನ ಮಾತ್ರ ಕಟ್ ಮಾಡ್ಕೊಂಡು ತಗೊಳ್ಳಿ. ಗಿಡನ ಪೂರ್ತಿ ಹಾಳು ಮಾಡೋಕೆ ಹೋಗಬೇಡಿ. ಒಂದು ಗಿಡಕ್ಕೆ ಒಂದು ಬೇರೆ ಎರಡು ಬೇರೆ ತಗೊಳ್ಳಿ. ಅದೇ ರೀತಿ ಒಂದು 4-5 ಬೇರು ಆ ಥರ ತಗೊಂಡು ಒಂದು ಅರ್ಧ ಕೆ ಜಿಯಷ್ಟು ಶೇಖರಣೆ ಮಾಡ್ಕೊಳ್ಳಿ. ಶೇಖರಣೆ ಮಾಡಿಕೊಂಡು ಮೇಲ್ಗಡೆ ಇರ್ತಕ್ಕಂಥ ಹೊಟ್ಟು ಮಾತ್ರ ಸುಳ್ಕೊಳ್ಳಿ. ಬೇರುಗಳಲ್ಲಿ ಮೇಲ್ಗಡೆ ಬೊಬ್ಬಡೆ ಇರುತ್ತೆ ಆ ಹೊಟ್ಟು, ಅದನ್ನು ಮಾತ್ರ ಒಡೆದ್ಬಿಟ್ಟು ಶೇಖರಣೆ ಮಾಡ್ಕೊಳ್ಳಿ. ಆ ಒಳಗಡೆ ಇರ್ತಕ್ಕಂಥ ಕಾಂಡ ಬಿಸಾಕಿ ಬರೀ ಹೊಟ್ಟನ್ನು ಮಾತ್ರ ಶೇಖರಣೆ ಮಾಡಿಕೊಂಡು ಸ್ವಲ್ಪ ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಅದನ್ನೇನು ಮಾಡ್ತೀರಂದರೆ 2 ಗ್ಲಾಸ್ ಅಥವಾ 2.5 ಗ್ಲಾಸ್ ನೀರು ಹಾಕಿ ಒಂದು 25 ಗ್ರಾಮಷ್ಟು ಈ ಚೂರ್ಣ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ರೆ ಆಗ ಒಂದು ಅರ್ಧ ಗ್ಲಾಸ್ ನೀರು ಉಳಿಬೇಕು. ಆ ರೀತಿ ಉಳಿಸ್ಕೊಂಡು ಉಗುರು ಬೆಚ್ಚಗಿದ್ದಾಗ ಊಟ ಆದ ನಂತರ ಒಂದು ಅರ್ಧ ಅರ್ಧ ಗ್ಲಾಸು ಕುಡಿತಾ ಬಂದರೆ, ಬೆಳಗ್ಗೆ ಒಂದು ಟೈಮ್ ರಾತ್ರಿ ಒಂದು ಟೈಮ್ ಕುಡಿತಾ ಬಂದರೆ 11 ಅಥವಾ 21 ದಿನಗಳಲ್ಲಿ ನಿಮಗಿರ್ತಕ್ಕಂಥ ಬಹುಮೂತ್ರ ರೋಗ ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಅಕಸ್ಮಾತ್ ನಮಗೆ ಸಿಗ್ತಾ ಇಲ್ಲ, ನಾವು ಹಳ್ಳಿಗಳಲ್ಲಿಲ್ಲ ಸಿಟಿಗಳಲ್ಲಿದ್ದೀವಿ, ನಮಗಿಂಥ ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ಕೊಡಿ ಅಂತ ಯಾರಾದರೂ ಇದ್ದರೆ, ಅಂಥವ್ರ ಸಮಸ್ಯೆ ಇರ್ತಕ್ಕಂಥವ್ರು ಮಾತ್ರ ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತದೆ. ಅದನ್ನು ನಾನು ಕಲಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನಿಮ್ಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.